ಈ ವ್ಯವಸ್ಥೆ ಬದಲಾಗಬೇಕು ಅಂದರೆ, ಈ ಸಮಾಜ ಸರಿಯಾಗಬೇಕಂದ್ರೆ, ಜಾತಿ ಧರ್ಮ ಓಟ್ ಹಾಕಿದ್ರೆ ಬದಲಾಗಲ್ಲ, ಹಣ ಎಂಡಕ್ಕೆ ಓಟ್ ಹಾಕಿದ್ರೆ ಬದಲಾಗಲ್ಲ, ವ್ಯಕ್ತಿ ಪಕ್ಷಕ್ಕೆ ಓಟ್ ಹಾಕಿದ್ರೆ ಬದಲಾಗಲ್ಲ, ಪ್ರಚಾರಕ್ಕೆ ಓಟ್ ಹಾಕಿದ್ರೆ ಬದಲಾಗಲ್ಲ, ಹೀರೋ ಹೀರೋಯಿನ್ ಪ್ರಚಾರಕ್ಕೆ ಬಂದಾಗ ಅವ್ರಿಗೆ ಓಟ್ ಹಾಕಿದ್ರೆ ಬದಲಾಗಲ್ಲ. ಈ ವ್ಯವಸ್ಥೆ ಬದಲಾಗಬೇಕು ಅಂದರೆ ನಾನು ಬದಲಾಗಬೇಕು ಫಸ್ಟು. ನಾನು ಹೇಳ್ದಂಗೆ ಕೇಳೋ ಅಂತಾರು, ಸಂಬಳಕ್ಕೆ ಕೆಲಸ ಮಾಡೋರು ಪ್ರಜಾಕೀಯ ಪಕ್ಷದಲ್ಲಿ ಸಿಗ್ತಾ ಇದ್ದಾರೆ. ಅಲ್ಲಿ ನಾನು ಹೇಳ್ದಂಗೆ ಕೇಳ್ತಾರೆ, ಸಂಬಳಕ್ಕೆ ಕೆಲಸ ಮಾಡ್ತಾರೆ. ರೈಟ್ ಟು ರೀಕಾಲ್, ನಾನು 6 ತಿಂಗಳಿಗೆ ಒಂದು ಸರಿ ಕೆಲಸ ಮಾಡಿದ್ರೆ ಕಿತ್ತಾಕ ಅಂತ ಆಪ್ಷನ್ ಕೊಡ್ತಾರೆ. ಹಂಗಾಗಿ ಈ ವ್ಯವಸ್ಥೆ ಎಲ್ಲ ಬದಲಾಗಬೇಕು ಅಂದರೆ ಫಸ್ಟು ನಾನು ಬದಲಾಗಬೇಕು. ನಾನು ಜವಾಬ್ದಾರಿ ತಗೊಂಡಿದ್ದೀನಿ. ಇನ್ನು ಮುಂದೆ ಕೆಲ್ಸಗಾರಂಗೆ ವೋಟ್ ಮಾಡಿ ಅವನ ಜುಟ್ಟು ಜನವಾರ ಎಲ್ಲ ನನ್ನ ಕೈಯಲ್ಲೇ ಇಟ್ಕೊಂಡು ಅವನು ಸರಿ ಕೆಲಸ ಮಾಡಿದ್ರೆ ಕಿತ್ತು ಬಿಸಾಕಿ ಸರಿಯಾಗಿ ಸಂಬಳಕ್ಕೆ ಕೆಲಸ ಮಾಡೋ ಅಂತಾನೆ ಇಕ್ಕೊಂಡು ಮುಂದಿನ ದಿನದಲ್ಲಿ ಟ್ಯಾಕ್ಸ್ ದುಡ್ಡೆಲ್ಲ ಈ ನನ್ನ ವ್ಯವಸ್ಥೆ ಹಾಸ್ಪಿಟ್ಲು ಸ್ಕೂಲು ನನ್ನ ವ್ಯವಸ್ಥೆಗೆ ಉಪಯೋಗ ಹಂಗೆ ಮಾಡ್ಕೊಳ್ಳಿಲ್ಲ ನನ್ನ ಹೆಸರು ಪ್ರಜಾಕೀಯನೇ ಅಲ್ಲ. ಜೈ prajaakeeya.